ನಮಸ್ತೆ ಎಲ್ಲರಿಗೂ ಇವತ್ತು ನಾನು ಮಾಡ್ತಾ ಇದ್ದೀನಿ ಜವಳಿಕಾಯಿ ಪಲ್ಯ ಜವಳಿಕಾಯಿ ಅಥವಾ ಗೋರಿಕಾಯಿ ಅಂತಾರೆ ಇದು ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಮತ್ತು ಊಟದ ಜೊತೆ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಮೊದಲಿಗೆ ನಾನು ಗೋರಿಕಾಯಿ ಅಂದರೆ ಜವಳಿಕಾಯಿನ ಈ ರೀತಿ ನಾರನ್ನ ನಾರೆಲ್ಲ ತೆಗೆದ್ಬಿಟ್ಟು ಕೈಯಲ್ಲಿನೇ ಈ ರೀತಿ ಮುರಿದಿದ್ದೀನಿ ನೀವು ಬೇಕಿದ್ರೆ ಇನ್ನೂ ಚಿಕ್ಕದಾಗಿ ಹೆಚ್ಚಿಟ್ಕೋಬೋದು ಎರಡು ಸಲ ಚೆನ್ನಾಗಿ ತೊಳೆದಿದ್ದೀನಿ ನಾನು ಈಗ ಕುದಿತಾ ಇರೋ ನೀರಿಗೆ ಜೋಳಿಕಾಯಿನ ಹಾಕ್ತಾ ಇದ್ದೀನಿ ಹಾಕಿ ಉಪ್ಪಾಕಿ ಬೇಯಿಸ್ಕೋಬೇಕು ಅದು ಬೇಯೋಷ್ಟು ನಾನು ಒಂದು ಚಿಕ್ಕ ಮಸಾಲ ರೆಡಿ ಮಾಡ್ತೀನಿ ಮಸಾಲಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಒಂದು ಮೆಣಸಿನ್ಕಾಯಿ ಸ್ವಲ್ಪ ಧನಿಯಾ ಒಂದೆರಡು ಚಿಟಿಕೆಯಷ್ಟು ಜೀರಿಗೆ ಒಂದು ನಾಲ್ಕು ಹೋಳು ಬೆಳ್ಳುಳ್ಳಿ ಇದಿಷ್ಟನ್ನು ಗ್ರೈಂಡ್ ಮಾಡಿಕೊಡ್ತೀನಿ ತುಂಬ ನೈಸಾಗಿ ಗ್ರೈಂಡ್ ಮಾಡಬಾರ್ದು ದಪ್ಪ ತಪ್ಪನೇ ನೋಡಿ ಈ ರೀತಿ ತರಿಯಾಗಿ ಗ್ರೈಂಡ್ ಮಾಡಿದ್ರೆ ಸಾಕು ನಾನು ನೀರೇನು ಹಾಕಿಲ್ಲ ನೀರು ಹಾಕಿದ್ರೆ ಹಾಗೆ ಗ್ರೈಂಡ್ ಮಾಡಿದ್ದೀನಿ ಈಗ ಜವಳಿಕಾಯಿ ಬೆಂದಿದೆಯಾ ಅಂತ ನೋಡಿ ಬೆಂದಿದೆಯಾ ಅಂತ ನೋಡ್ತೀನಿ ಜವಳಿಕಾಯಿ ಸಾಫ್ಟಾಗಿ ಬೇಯಬೇಕು ಇದು ಆಗಿದೆ ನೀರಿಂದ ಇದನ್ನು ತೆಗೆದಿಟ್ಕೊಳ್ತೀನಿ ಬಾಣಲೆಯಲ್ಲಿ ಒಗ್ಗರಣೆ ಹಾಕ್ತಾಯಿ ಒಗ್ಗರಣೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕಿದ್ದೀನಿ ಸಾಸಿವೆ ಸಿಡಿತಾ ಇರುವಾಗ ಸ್ವಲ್ಪ ಉದ್ದಿನಬೇಳೆ ಮತ್ತು ಕರಿಬೇನು ಸೊಪ್ಪು ಹಾಕಿದ್ದೀನಿ ಚಿಕ್ಕದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕಿದ್ದೀನಿ ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡಬೇಕು ಆಮೇಲೆ ಅಂಥ ಮಸಾಲಾನ ಹಾಕ್ತಾಯಿದ್ದೀನಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಜೋಳಿಕಾಯಿ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೀನಿ ಹಾಗಾಗಿ ಉಪ್ಪು ನೋಡಿ ಹಾಕ್ಕೋಬೇಕಾಗತ್ತೆ ನೀವು ಬೇಕಿದ್ರೆ ಸ್ವಲ್ಪ ಗೊಜ್ಜು ಥರ ಬೇಕು ಅನ್ನೋದಾದರೆ ಟೊಮೆಟೊ ಹಾಕ್ಕೋಬೋದು ಈರುಳ್ಳಿ ಫ್ರೈ ಮಾಡಿ ಆದಮೇಲೆ ಟೊಮೆಟೊ ಹಾಕಿ ಫ್ರೈ ಮಾಡಿ ಆಮೇಲೆ ರುಬ್ಬಿರೋವಂಥ ಪುಡಿನ ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ ಒಂದು ನಿಮಿಷ ಮಸಾಲಾನ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಬೇಯಿಸಿರುವಂಥ ಜವಳಿಕಾಯಿನ ಹಾಕಿದ್ದೀನಿ ಜವಳಿಕಾಯಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಜವಳಿಕಾಯಿ ಪಲ್ಯ ತುಂಬ ಚೆನ್ನಾಗಾಗುತ್ತೆ ಇದು ಈ ರೀತಿ ಒಂದು ಸಲ ಮಾಡಿ ನೋಡಿ ಸರಿಯಾಗಿ ಮಿಕ್ಸ್ ಮಾಡಿ ಆದಮೇಲೆ ರೆಡಿ ಇದೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು